ಅದಕ್ಕದ್ಕೆ ಕೆಂಚಿ ಕರ್ಕ ಬರೀವ್ರಿ. ಅಯ್ಯೋ, ಹಂಗೆಲ್ಲ ಬರೋಕಿಲ್ಲ ಕನತ್ಕೆ ಅವಳು, ಹಂಗೆಲ್ಲ ಬರೋಕಿಲ್ಲ. ಒಳ್ಳೆ ನಿನ್ ಸೊಸೆ ಹಂಗೆ ಮುದ್ ಮುದ್ದಾಗದಲ್ಲ ಮಗ. ಅದೇನೋ ಅವ್ರು ನಂಗೆ ಅದೇ ಕತೆ ಹೇಳು. ಚಂದಾಗದೆ ಕಣ್ರು, ಮುದ್ ಮುದ್ದಾಗಿ ಮಗ ಮಾತ್ರ ಬೋ ಚೆನ್ನಾಗದೆ ಕನತ್ಕೆ. ಅಯ್ಯೋ, ಏನಾದ್ರೇನು ಹೆಣ್ಣಲ್ವಾ? ಎಣ್ಣೆ ನಮ್ಮ ಮನೆ ಹೆಸ್ರು ಹೇಳ್ತಿತ್ತ, ನನ್ನ ಮಗನ ಹೆಸ್ರು ಹೇಳ್ತಿತ್ತ, ಕಂಡವ್ರ ಮನ್ಗೆ ಹೋಗೋದು, ನೇರ ಮನ್ಗೆ ಹೋಗೋದು. ಅಯ್ಯೋ, ಹಂಗನ್ಬೇಡಿ, ಸುಮ್ಮನೆ. ಈಗ ಮಕ್ಳಿಲ್ಲ ಅಂತ ಎಷ್ಟು ಜನ, ಅದು ಎಷ್ಟು ಜನ ಇದು ಮಾಡೋರು, ದೇವ್ರಿಗೆ 12 20 ದೇವ್ರಿಗೆ ಹರಕೆ ಕಟ್ಕೊಂಡರು. ಯಾಕೆ ಹಂಗಂದಿರಿ? ಸುಮ್ಮನಿರತ್ಕೆ, ಹಂಗೆ ಅನ್ಬೇಡಿ. ಹ್ಞೂ, ಎಷ್ಟೇ ಯಾರ ಮನೆಗೆ ಹೋಗೋರು ಸುಮ್ಕಿರತ್ಕೆ. ನೀವು ಎಷ್ಟೇ ನಾನು ನಂಬಕ್ಕೆ ನನಗೆ ಇಷ್ಟನೇ ಇಲ್ಲ ಕಣತ್ಕೆ. ಹಂಗನ್ಬೇಡಿ, ಸುಮ್ಕಿರತ್ಕೆ. ಅಲ್ಲ, ಈ ಬಾರಿನೂ ಹೆಣ್ಣಾದ್ರೆ ಏನು ಮಾಡಿರಿ? ಹೆಣ್ಣಿರ್ಲಿ, ಹೆಂಗು ಹೆರಿಗೆ ಮಾಡೋಣ ನಾನೇ ಅಲ್ವಾ? ಅಲ್ಲೇ ಮೆಟ್ಟ ಸಾಯಿಸ್ತೀನಿ ನಾನು. ಅದಕ್ಕೆ ಬೇಡ ಕಣ್ಣದ್ಕೆ, ಬೇಡ, ಹಂಗೆ ಮಾತ್ರ ಮಾಡಬೇಡಿ ನೀವು. ಇನ್ನೇನು ಮಾಡೋದಕ್ಕೆ? ಅವಳು ಎತ್ಕೊಂಡು ಎತ್ಕೊಂಡು ಕೂತ್ಕೊಳ್ಳಿ ಎಣ್ಣ, ಅದನ್ನ ನೋಡ್ಕೊಂಡು ನೋಡ್ಕೊಂಡು ಕೂತ್ಕೊಳ್ಳೋಣ. ಅವೆಲ್ಲ ಹಾಕಿಲ್ಲ, ನನ್ಗೆ ಇಷ್ಟ ಇಲ್ಲ ಕಣಕ್ಕೆ. ನನಗೆ ಸಾಕು, ಏನೋ ಒಂದು ಎಣ್ಣೆ ಆಗ್ಬೇಕಾಗಿತ್ತು, ಆಯ್ತು, ಮುಗೀತು. ತಿರ್ಗಾ ಆದ್ರೆ ಆದ್ರೆ ಮಡಿಕೆ ಕೂತ್ಕೊಂಡಾರ. ಅಯ್ಯೋ, ಅದಕ್ಕೆ ಹಂಗೆ ಮಾತ್ರ ಮಾಡಬೇಡಿ. ಈಗ ನೋಡಿ, ನಮ್ಮ ಕೆಂಚಿಯ ಒಂದು ಮಗು ಇದ್ದಿದ್ರೆ ಎಷ್ಟೋ ಆಸೆಯಾಗಿದ್ದ ಇರೋದು, ಎಲ್ಲೂ ಮದುವೆನೂ ಮಾಡ್ಕೊಳಕ್ಕಿಲ್ಲ ಅಂತಾಳೆ. ಈಗ ಒಂದು ಮಗ ಇದ್ದಿದ್ರೆ, ಅಯ್ಯೋ, ಎಣ್ಣೆ ಹತ್ರ ಕೊಡ್ತೀನಿ ಬಿಡು, ತಲೆ ಕೆಡ್ಸ್ಕೊಂಡಿಯೇ? ಹಾಂ, ಕೊಟ್ಟಿ ಅದಕ್ಕೆ ಮಗಿನ ಕೊಡ್ತೀನಿ ಬಿಡಕ್ಕೆ, ಕೊಡ್ತೀನಿ ಬಿಡು, ತಲೆ ಕೆಡ್ಸ್ಕೊಬೇಡ. ಹೆರಿಗೆ ಗಂಟ ನೀನು ಇಲ್ಲೇ ಇರು. ಅವಳೇನಾದ್ರು ಎಣ್ಣೆ ಹತ್ರ ಮೆತ್ತು ಕೊಡ್ತೀನಿ ನಿನ್ನ ಮಗವ, ತಗೊಂಡು ಬೇರೆ ಊರ್ಗೊಂಟೋಗಿ ನೀವು, ಸರಿಯಾ? ಅದಕ್ಕೆ ಅಷ್ಟು ಮಾಡೋದಕ್ಕೆ ನೀನು ಅಷ್ಟು ಮಾಡು. ಈ ಋಣವ ಈ ಜಲಮದಲ್ಲಿ ನಾನು ಮರೆಯಕ್ಕಿಲ್ಲ ನಿನ್ನ ಋಣವ. ನಿಂದ ಅಮ್ಮ ಯಾಕನದ್ಕೆ ಇವನ್ ಬರ್ತಾನಲ್ಲ ಮೈದ, ಅವನಿಗೆ ಕೇಳ್ಕೊ, ಹಿಂಗೆ ಒಂದು ಮಗ ಆದರೆ ನಂಗೆ ಕೊಡಪ್ಪ ಅಂತ. ಏನಂದ ನೋಡದ ಮಾತ್ರ. ಗಂಡಾದ್ರೂ ಮಾತ್ರ ಕೊಡಕ್ಕಿಲ್ಲ, ಹೇಳ್ತೀನಿ ಕೇಳ್ಕೊ. ಹೆಣ್ಣಾದ್ರೂ ಮಾತ್ರ ಕೊಡ್ತೀನಿ. ಆಮೇಲೆ ನಮ್ಮ ಅತ್ತೆ ಹಿಂಗಂದ್ಲು ಹಂಗಂದ್ಲು ಅಂತ ಮಾತ್ರ ಅನ್ಬೇಡ ನೀನು. ಆಯ್ತು ಕನತ್ಕೆ, ಆಯ್ತು, ನೀವು ಕೊಡ್ರತ್ಕೆ ನೀವು. ನನ್ನ ಮಗಳಿಗೂ ನೆರವು ಆಯ್ತದೆ. ನಾನು ಸತ್ತಂತ ಕಾಲಕ್ಕೆ ನನ್ನ ಮಗಳು ಏನು ಮಾಡಳು? ಮದುವೆ ಮಾಡ್ಕೊಳಕ್ಕೂ ಒಪ್ತಾ ಇಲ್ವಲ್ಲ ಅಂತ ಓಸಿ ಯತ್ನೆ ಆಗಿತ್ತಿಲ್ಲ. ಅದಕ್ಕೆ ಇದೊಂದು ನೀವು ಉಪಕಾರ ಮಾಡಿಕೊಡಿ, ಆಯ್ತಾ? ನಾವು ಆ ಮಗಿನ ಸಾಕೊಂಡು ಊರಲ್ಲೇ ಇರಕ್ಕಿಲ್ಲ ಕನತ್ಕೆ. ಆಸ್ತಿ ಪಾಸ್ತಿ ಮಾರ್ಬಿಟ್ಟು ಬೇರೆ ಊರ್ಗೊಂಟು ಹೋಯ್ತೀವಿ ನಾವು, ದೂರ ದೂರ್ಗೆ, ಸರಿಯಾ? ಅಲ್ಲ ಕನತ್ಕೆ, ರಾಮನ್ಗೆ ಹೇಳಿದ್ರು ಒಪ್ಪನೋ ಇಲ್ವೋ? ಯಾಕೆ ಹೇಳಕ್ ಹೋದಿರಿ? ಹಂಗೆ ಕೊಟ್ಬಿಡಿ. ಹ್ಞೂ, ಸರಿ ಬಿಡು, ಆಯಿತು. ನೀನು ಹೆರಿಗೆ ಗಂಟ ಇಲ್ಲಿರು, ಏನು ಇವತ್ತು ನಾಳೆ ಎತ್ಕತಾಳೆ, ಸರಿಯಾ? ನಾನು ಕೊಟ್ಟನು, ಸುಮ್ಮನಿರು. ರಾಮನ್ಗೆ ಸುದ್ದಿನೇ ಎತ್ಬೇಡ ನೀನು, ಆಯ್ತಾ? ಹ್ಞೂ, ಸರಿ ಕನತ್ಕೆ, ಆಯಿತು. ಅಯ್ಯಪ್ಪ, ಅವ್ವ ಅವ್ವ.
ಅತ್ತೆ, ಊಟ ಮಾಡ್ದ?
ಇಲ್ಲ ಕಣ್ ಬಾಪ್ಪ, ಇಲ್ಲ ಕಣ್ ಬಾ, ಇನ್ನೂ ಉಂಡಿಲ್ಲ ಕಣ. ಏನ್ ಮಾಡಿ ಮಡಗಿದಾಳ ನೀನು ಇರ್ತಿ? ಇನ್ನು ಮನ್ಗವಳೆ ಇವತ್ತು ಯಾಕ ಕಡಿಮೆ ಯಾಕೆ ಎದ್ದಿಲ್ಲ?
ಹೋಗವ, ಎದ್ದಿ ಮಾಡಗವ. ಇವತ್ತು ನಾಳೆಕೋ ಹೆರ್ಗೆ ಆಯ್ತದೆ. ಅವ್ರ ಅಪ್ಪನ ಮನೆಯವರು ಹೆರ್ಗೆ ಕರ್ಕ ಹೋಯ್ತೀವಿ ಅಂದ್ರು ಕಳ್ಸ್ಕೊಡ್ನಿಲ್ಲ ನೀನು. ಈಗ ಹಿಂಗೆ ಆಡ್ತೀರ ಸರಿಯವ ನೀನು? ಬುದ್ಧಿ ಕಲ್ತಿರೋದು ನೀನು. ಹೋಗವ, ಹೋಗು, ಅದೇನು ನೋಡೋಗು.
ಏನ್ ನೋಡರ್ಲ, ನಾನು ಎಟ್ಲ ಹೋಗೋಣ ಅಡಿಕೆ ಕೊನೆ ಮನೆ ಹೋಗಕ್ಕೆ. ಇದೊಳ್ಳೆ ಸರಿ ಆಯ್ತು. ಇವತ್ತು ನಾಳೆ ಕೆರ್ಗೆ ಆಗೋದು, ಅವಳಿಗೂ ಸುಸ್ತಾಕಿವ. ಹೋಗಿ ಒಂಚೂರು ಮಾಡೋ ಅಡ್ಗೆಯ. ಸರಿ ಆಯ್ತು, ಮಾಡ್ತೀನಿ. ರಾಮ, ಬಾ ಮಗ್ನೆ, ಇಲ್ಲಿ ಬಾ ಇಲ್ಲಿ.
ಏನತೆ?
ಮಗ, ನಿಂತವ್ ಏನೋ ಕೇಳಬೇಕು ಕಣಪ್ಪ, ಏನೋ ಕೇಳಬೇಕು.
ಏನು ಕೇಳತ್ತೆ? ಅದೇನು ಕೇಳು.
ಮಗ, ಹೆಂಗು ನಿನ್ನ ಹೆಡ್ತಿ ಈಗಲ್ಲ ಅಂದ್ರೆ ಇನ್ನೊಂದ್ಸತಿಗೂ ಮಕ್ಳು ಆಯ್ತವೆ, ಹಾಂ?
ಹ್ಞೂ, ಹೇಳು, ಅದೇನು?
ಮತ್ತೆ ಈಗ ಹೆರ್ಗಾದ್ಮೇಲೆ ಆ ಮಗವ ನಮ್ಮ ಕೆಂಚಿ ಕೊಟ್ಬಿಡು ಮಗ, ಸಾಕತ್ತಾಳೆ.
ಇದೇನತ್ತೆ ಹಿಂಗಂತ ಇದ್ದೀನಿ ನೀನು? ಅಲ್ಲ ಕಣತೆ, ಇದಕ್ಕೆ ಅವಳು ಒಪ್ಪಬೇಕಲ್ಲ ಜಯ್ಯ.
ಅಯ್ಯೋ, ಅವಳು ಒಪ್ಪಳಪ್ಪ, ಅವಳಿಗೆ ಹೇಳ್ಬೇಡ. ಒಂದಮ್ಮ ಯಾಕನಪ್ಪ, ಅವಳಿಗೆ ಹೇಳ್ಬೇಡ. ಮಗ ಹುಟ್ಟಿದ ತಕ್ಷಣ ಸತ್ತೋಯ್ತು ಅಂದ್ಬಿಟ್ಟು ಕೊಟ್ಬಿಡು ಮಗ ನಿಂದ ಅಮ್ಮಯ್ಯ.
ಅತ್ತೆ ಬೇಡ ಕಣತೆ, ನಿಂದ ಅಮ್ಮ ಕಣತೆ, ಹಂಗಿರ ನೋಡಿ, ಅದು ನನ್ನ ಮಗುವೆಯ.
ಮಗುನ್ಗೂ ಹೇಳಿನಿ ಕಣಪ್ಪ, ನೋಡು ಹೆಣ್ಮಗ ಆದರೆ ನಮಗೆ ಬೇಡ ಅಂದ್ಲು ನಿಮ್ಮವ್ವ. ಅದಕ್ಕೆ ಅದಕ್ಕೆ ಬೇಡ ಅಂತ ಅದನ್ನ ಅತ್ತ ಇತ್ತ ಎಸ್ಬಿಟ್ಟಿರಿ. ಅದ್ರ ಬದಲು ನಾನು ಕೊಡಿ, ನಾನು ಕ್ಯಾಂಚಿನಾರು ಸಾಕತ್ತಾಳೆ.
ಹೆಣ್ಣೋ ಗಂಡೋ ಕಣತೆ, ಹಂಗೆ ಅನ್ಕೊಂಡು ನಮ್ಮ ಮಕ್ಕಳನ್ನ ನಾವು ದೂರ ಮಾಡೋಕ್ಕದ, ಹೂವು ಏನೋ ಆಡ್ತಾಳೆ ಅಂದ್ಬಿಟ್ಟು. ಇಲ್ಲ ಕಣತೆ, ತಪ್ಪು ತಿಳ್ಕೊಬೇಡ, ನಿಂದ ಅಮ್ಮ ನಿನ್ನ ಕಾಲು ಕಟ್ಕೊತೀನಿ.
ಹಂಗನ್ಬೇಡ ಕಣ್ ಮಗನೇ, ನಿಂದ ಅಮ್ಮಯ್ಯ ನಿನ್ನ ಕಾಲು ಕಟ್ಕೊಬಿಡ್ತೀನಿ, ನಾನೇ ಕಾಲು ಕಟ್ಕೊಬಿಡ್ತೀನಿ ಕಣ್ಮಗ. ನನಗೆ ಕೊಟ್ಬಿಡಪ್ಪ, ನಿನ್ನ ಕೈ ಮುಗಿತೀನಿ ಕಣಪ್ಪ. ನನ್ನ ಮಗಳು ಕಷ್ಟ ನೋಡೋಕ್ಕಾಯ್ಕಿಲ್ಲ. ನೋಡು, ನಾವು ಆ ಊರಲ್ಲೂ ಇರೋಕ್ಕಿಲ್ಲ, ಹೊಂಟು ಹೋಯ್ತೀವಿ ದೂರ ದೂರಿಗೆ, ಊರ್ಗೊಂಟು ಬೇರೆ ಊರಲ್ಲಿ ಇರ್ತೀವಿ. ನೀನು ಬೇಕಾದ್ರೆ ಬಂದು ಬಂದು ನೋಡ್ಕೊ ಬರುವೆ ಮಗಿನ. ನಿಂದ ಅಮ್ಮಯ್ಯ ನೋಡು, ಕೆಂಚಿ ಇಲ್ಲಿಗೆ ಬಂದರೆ ಇಲ್ಲೂ ತಪ್ಪು ತಿಳ್ಕೊತಾರೆ ಅಂದ್ಬಿಟ್ಟು ಇಲ್ಲಿಗೂ ಬರ್ನಿಲ್ಲ ಹೆಣ್ಣು. ಎಷ್ಟು ಆಸೆ ಮಾಡ್ತದೆ ಅಂತ, ಎಷ್ಟು ಭಯ ಭಕ್ತಿಯಿಂದ ಅವಳೆ ಅನ್ನೋದನ್ನ ಅಲ್ಲೇ ಅರ್ಥ ಮಾಡ್ಕೊ. ಅವಳು ಅಂತ ಹೆಣ್ಣಲ್ಲ ಕಣಪ್ಪ, ಬೇರೆ ಕಡೆಗೆ ಮದುವೆ ಮಾಡಬೇಕು ಅಂತನೂ ಏನು ಓದ್ತಾವನಿ, ಎಲ್ಲೂ ಒಪ್ತೇ ಇಲ್ಲ. ನಾನು ಹಾಕಿಲ್ಲ, ನಾನು ಹಾಕಿಲ್ಲ ಅಂತಾಳೆ. ಓಲಿ ಆ ಮಗನಾರು ಇದ್ರೆ ಮಗ ನೋಡ್ಕೊಂಡು ಚೆನ್ನಾಗಿರ್ತಾಳೆ. ರಾಮ ನೋಡು, ನೀನು ಮದುವೆ ಮಾಡಬೇಕು ಅನ್ನೋದು ನನ್ನ ಆಸೆ ಆಗಿತ್ತು ಅಪ್ಪ, ಅದಕ್ಕೂ ಕಲ್ಲು ಬೀಳ್ತು. ನಿಂದ ಅಮ್ಮಯ್ಯ ಕಣಪ್ಪ, ನಿಂದ ಅಮ್ಮಯ್ಯ. ಇದೊಂದಕ್ಕೆ ಮಾತ್ರ ನೀನು ಅವಕಾಶ ಮಾಡಿಕೊಡು. ಇವತ್ತು ನಾಳೆ ಹೆರಿಗೆ ಆಯ್ತದೆ, ಆದಷ್ಟು ಆ ಮಗಿನ ತಗೊಂಡು ಹೊಂಟೋಯ್ತೀನಿ ಹೊಂಟೋಯ್ತೀನಿ ಕಣಪ್ಪ. ಅವಳಿಗೆ ಏನಾರು ಹೇಳಿ ನೀವು ಒಪ್ಪಿಸ್ಬೇಕು.
ಅಯ್ಯೋ ಅತ್ತೆ, ಏನತ್ತೆ, ಏನು ಹೇಳಿಯತ್ತೆ? ಅದು ನನ್ನ ಮಗನೇ ಅಲ್ವತ್ತೆ, ಹೆಣ್ಣಾಲಿ ಗಂಡಾಲಿ ಕಣತೆ. ಹ್ಞೂ, ನನಗೆ ಹಂಗಿಲ್ಲ ಕಣತೆ. ಥೂ, ನೀನು ನೋಡ್ರಿ ಹಿಂಗಂತ ಇದ್ದೀ, ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ಆಯಿತು ಬಿಡು, ಪಾಪ ಕೆಂಚಿ ಮದುವೆಗೆ 3 ತಿಂಗಳು ಗಂಡನ ಕೊಟ್ಟು ಸಂಸಾರ ಮಾಡಲಿಲ್ಲ. ಅವಳಿಗೊಂದು ಮಗ ಇದ್ರೆ ನೀನು ಯಾಕೆ ನಾನು ಕೇಳ್ತಿದ್ದೆ?
ಅಲ್ವಾ ಮಗನೇ, ನನ್ನ ಮಗಳು ಮದುವೆ 3 ತಿಂಗಳು ಗಂಡನ ತೀರಿ ಕಟ್ಟು ಮಾತು ಸತ್ತವಳೆ ಕಣಪ್ಪ. ನಾನು ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ ಕಣ್ ಮಗನೇ, ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ನನ್ನ ಮದುವೆ ಬೇಡ, ನಾನು ಆಯ್ಕಿಲ್ಲ, ಜನ್ಮಕ್ಕೆ ಒಬ್ಬನೇ ಸಾಕು, ಅವನಿಂದನೇ ನನ್ನ ನೆಮ್ಮದಿ ಸಿಕ್ಕಿಲ್ಲ, ಇನ್ನೊಬ್ರಿಂದ ನೆಮ್ಮದಿ ಸಿಕ್ಕಂತ ನನ್ನ ಮದುವೆ ಆಯ್ಕಿಲ್ಲ ಕಣವ ನಾನು ಅಂತ ಆಟ ಹಿಡಿತಾಳೆ ಕಣಪ್ಪ. ನಾನು ಸತ್ ಮೇಲೆ ಅವಳಿಗೆ ಯಾರು ದಿಕ್ಕು? ಅದೊಂದು ಮಗನ ಯಾರೇ ಇದ್ದರೆ ಅದ್ರ ಮಕ ನೋಡ್ಕೊಂಡಿರ್ತಾಳೆ, ಇಲ್ಲ ಅಂದ್ರೆ ನಾನು ಸತ್ತೋದ ತಕ್ಷಣ ಅವಳು ಸತ್ತೋಯ್ತಾಳೆ ಕಣಪ್ಪ. ನಿಂದ ಅಮ್ಮಯ್ಯ ರಾಮ, ನಿನ್ನ ಕಾಲು ಕಟ್ಕೊತೀನಿ, ನಿನ್ನ ಅಮ್ಮಯ್ಯ ನಿನ್ನ ಎತ್ತಿ ಇನ್ನೂ ಎತ್ತಾಳ್ಬೇಕಾರೆ ನಿಂದ ಅಮ್ಮಯ್ಯ ಕಣ್ರಾಮ.
ಆಯಿತು ಸುಮ್ಕಿರತ್ತೆ, ಹೇಳ್ಬೇಡ, ಕೊಟ್ಟ ಸುಮ್ಕಿರು. ಮಗ ಹುಟ್ಟಿದ ತಕ್ಷಣ ಕೊಡ್ತೀನಿ, ತಗೊಂಡೋಗು ನೀನು.
ಹ್ಞೂ ಕಣಪ್ಪ, ಆಯಿತು, ಹ್ಞೂ ಹಂಗೆ ಮಾಡು ಮಗನಿಂದ ಅಮ್ಮಯ್ಯ ಕಣಪ್ಪ, ಒಂದು ಸಹಾಯ ಮಾಡು ನೀನು.
ಆಯಿತು ಆಯಿತು, ಸುಮ್ಕಿರು, ಇರು ಇರು, ನೀನೇನು ಇದು ಮಾಡ್ಕೋಬೇಡ.
ಅಯ್ಯಪ್ಪ ರೀ, ಅದಕ್ಕೆ ಅದಕ್ಕೆ ಅಯ್ಯಪ್ಪ, ಹೊಟ್ಟೆ ನೋವು, ಹೊಟ್ಟೆ ನೋವು, ಅವ್ವ, ಅಯ್ಯಪ್ಪ ಅಯ್ಯಪ್ಪ, ಹೊಟ್ಟೆ ನೋವು, ಹೊಟ್ಟೆ ನೋವು.
ಅವ್ವ ಅವ್ವ ಅವ್ವ.
ಏನ್ಲ?
ಅವ್ವ, ಹೆರ್ಗೆ ನೋವೇನೋ, ಹೊಟ್ಟೆ ನೋವು ಹೊಟ್ಟೆ ನೋವು ಅಂತವಳು ನೋಡವ.
ಅಯ್ಯಪ್ಪ ಅಯ್ಯಪ್ಪ, ಹೊಟ್ಟೆ ನೋಯ್ತದೆ. ನಡಿ ಒಳಗೆ ನಡಿಲೇ. ಅಯ್ಯೋ ಶಿವನೇ ಭಗವಂತನೇ, ನಿಂದ ಅಮ್ಮಯ್ಯ ಕಣಪ್ಪ, ಭಗವಂತ ಎಣ್ಣೆ ಹಾಲಿ ಕಣಪ್ಪ.
ಹೆಂಗೋ ನನ್ನ ಮಗಳಿಗೆ, ಹೆಂಗೋ ನನ್ನ ಮಗಳಿಗೆ ಎಣ್ಣಾರೆ ಸಾಕತ್ತದೆ. ಒಂದು ಹೆಣ್ಮಗಾದ್ರೆ ಕೊಡ್ತಾಳೆ ನಮ್ಮ ಹೊತ್ತಿಗೆ, ಇಲ್ಲ ಗಂಡಾರು ಕೊಟ್ಟಾಳ. ಭಗವಂತನ ಎಣ್ಣೆ ಆಲಿ ಕಣಪ್ಪ, ಎಣ್ಣೆ ಆಲಿ. ನನ್ನ ಮಗಳಿಗೆ ಒಂದು ಆಸರೆ ಆಯ್ತದೆ. ಅಯ್ಯೋ, ಅಯ್ಯಪ್ಪ, ಅಯ್ಯವ್ವ, ಅಯ್ಯವ್ವ, ಹೊಟ್ಟೆ ನೋವು. ಅಯ್ಯಪ್ಪ, ಅಯ್ಯವ್ವ. ಸುಮ್ಮನಿಲ್ಲ, ಏನು ಆಯ್ಕಿಲ್ಲ, ಸುಮ್ಕಿರು, ಆಯ್ತದೆ. ಸುಮ್ಮನಿರು, ಸುಮ್ಮನಿರು, ಅಳ್ಬೇಡ. ಅಯ್ಯವ್ವ, ಅಯ್ಯಪ್ಪ, ಅಯ್ಯವ್ವ, ಅಯ್ಯವ್ವ, ಹೊಟ್ಟೆ ನೋವು, ಹೊಟ್ಟೆ ನೋವು. ಅಯ್ಯೋ. ತಂಗಮ್ಮ, ತಂಗಮ್ಮ ಹುಡ್ತಾಳೆ ಕಣಮ್ಮ, ತಂಗಮ್ಮ, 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 ತಂಗಮ್ಮ. ಹಾ, ತಂಗಮ್ಮ, ತಂಗಮ್ಮ ಹುಡ್ತಾಳೆ. ಕರ್ಕೊಂಡೈತೀನಿ ತಂಗಮ್ಮನ, ಕರ್ಕೊಂಡೈತೀನಿ ನಾನು ಊರಿಗೆ. ತಂಗಮ್ಮ, ತಂಗಮ್ಮ, ಪಾಪ ನಂದು, ಪಾಪ ನಂದು. ಓ, ಇವಳ್ದು ಇವಳ್ದು ನೋಡ್ತಾ ಇರಿ ಈಗ. ಆಲಿ ಏರ್ಗೆ ಆಮೇಲೆ ಗೊತ್ತಾಯ್ತದೆ ಯಾರ್ದು ಅಂತ. ನಮ್ಮ ಪಾಪ ಕಣಮಿ. ಪಾಪ ನಂದು, ಪಾಪ ನಂದು. ಹ್ಞೂ, ಕೊಟ್ಬಿಡ್ತೀನಿ ಬಾ ನಿಂದು ಪಾಪ. ಎಷ್ಟು ಮಟ್ಕೊಂಡವಳು ಕರ್ಕ ಹೋಯ್ತಾರದೆ ಕತ್ ಹೋಗಮಿ. ಎಣ್ಣೆ ಆಗೋದು ಕಣ. ಹೆಂಗು ನನ್ನ ಮಗಳಿಗೆ ಒಂದ್ ದಿಕ್ಕಾಯ್ತು, ಒಂದ್ ದಿಕ್ಕಾಯ್ತು. ಅಯ್ಯೋ ಅಯ್ಯೋ ಅಯ್ಯಪ್ಪ, ಅಯ್ಯೋ ಅಯ್ಯೋ, ಅಯ್ಯೋ, ಹೊಟ್ಟೆ ನೋವು. ಅಯ್ಯ, ಸುಮ್ಮನೆ ಕಲೆ ಇದೆ ನಿಂಗೆ ಅಡಿಗೆ ನೀನು. ಅಯ್ಯೋ ಭಗವಂತ, ಅಯ್ಯಪ್ಪ, ಅಯ್ಯೋ, ಹೊಟ್ಟೆ ನೋವು.
ಅವ ಬೊಯ್ಬೇಡ, ಸುಮ್ಮನಿರವ.
ಅಯ್ಯ, ಮುಚ್ಕೊಂಡು ನಿಂತ್ಕೊಳ್ಳಲ್ಲ ನೀನು. ಗೊತ್ತಿಲ್ಲ ನನ್ಗೆ ಇಲ್ಲಿ ಏನ್ ಮಾಡ್ಬೇಕು ಅಂತ. ಇವರೇ ಹೆರಿಗೆ ಮಾಡೋಣಂಗತ್ತಾನೆ. ಪಾಪ ನಂದು, ಪಾಪ ನಂದು, ಪಾಪ, ಪಾಪ ನಂದು. ಓ, ಕೊಟ್ಬಿಡ್ತೀನಿ ಇರು, ಎರ್ಗಾಲಿ ನಿನಗೆ ಪಾಪನ. ಅಯ್ಯಪ್ಪ, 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 ಅಯ್ಯಪ್ಪ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.